ರಾಮನಗರ ಭೂಮಿ ವಿವಾದ ವಕ್ಫ್ ಬೋರ್ಡ್ ತಕ್ಷಣ ಕ್ರಮ ಕೈಗೊಳ್ಳಬೇಕು. NAMSUDDI ಏಳು ವೀಕ್ಷಕರಿಗೆ ನಮಸ್ಕಾರಗಳು. ರಾಮನಗರ ವ್ಯಾಪ್ತಿಯಲ್ಲಿರುವ ಐವತ್ತು ಎಕರೆ ಇಪ್ಪತ್ನಾಲ್ಕು ಗುಂಟೆ ಭೂಮಿಗೆ ಸಂಬಂಧಿಸಿದಂತೆ ಅಕ್ರಮ ಅಗ್ರಿಮೆಂಟ್ ಹಾಗೂ ಹಣಕಾಸು ವ್ಯವಹಾರ ನಡೆದಿದೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಭೂಮಿಗೆ ಅಗ್ರಿಮೆಂಟ್ ಮಾಡಲು ಐದು ಕೋಟಿ ಅಡ್ವಾನ್ಸ್ ನೀಡಲಾಗಿದೆ ಎಂದು ಆರೋಪಿಸಲಾಗಿದ್ದು, ಈ ಕುರಿತು ವಕ್ಫ್ ಬೋರ್ಡ್ ಅಧಿಕಾರಿಗಳು ಕೂಡಲೇ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಶ್ರೀ ಸೈಯದ್ ಅಶ್ರಫ್ ಮನವಿ ಮಾಡಿದ್ದಾರೆ. ಶ್ರೀ ಸೈಯದ್ ಅಶ್ರಫ್ ಅವರು ವಿಪಿ ಸಿಂಗ್ ಅವರ ಮಾಜಿ ರಾಜಕೀಯ ಕಾರ್ಯದರ್ಶಿಯಾಗಿದ್ದು, ವಿಷಯದ ಗಂಭೀರತೆಯನ್ನು ಉಲ್ಲೇಖಿಸಿ ಸಂಬಂಧಿತ ಅಧಿಕಾರಿಗಳ ಗಮನಕ್ಕೆ ತರಲಾಗುವುದು ಎಂದು ತಿಳಿಸಿದ್ದಾರೆ. ಈ ಪ್ರಕರಣದ ಬಗ್ಗೆ ಚರ್ಚಿಸಲು ಬೆಂಗಳೂರು ಡಿಜಿ ಸಲೀಂ ಅಹ್ಮದ್ ಅವರನ್ನು ಭೇಟಿ ಮಾಡಿ ಸಂಪೂರ್ಣ ಮಾಹಿತಿ ನೀಡಲಾಗುವುದು ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ರಾಮನಗರ ತಹಸೀಲ್ದಾರರನ್ನು ಭೇಟಿ ಮಾಡಿ ಭೂಮಿಗೆ ಸಂಬಂಧಿಸಿದ ನಕಲಿ ಸಹಿ ಹಾಗೂ ದಾಖಲೆಗಳ ಪರಿಶೀಲನೆ ಕುರಿತು ಸ್ಪಷ್ಟ ಮಾಹಿತಿ ಪಡೆಯಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಂಗ್ರೆಸ್ ನಾಯಕರಾದ ಒಬೈದುಲ್ಲಾ ಶರೀಫ್, ನಮಗೆ ಹಲವರಿಂದ ಮಾಹಿತಿ ಬಂದಿದೆ. ಎರಡು ಸಾವಿರ ಇಪ್ಪತ್ಮೂರರಿಂದಲೇ ಲ್ಯಾಂಡ್ ಗ್ರಾಬರ್ಸ್ಗಳು ನಕಲಿ ದಾಖಲೆಗಳನ್ನು ತಯಾರಿಸುತ್ತಿದ್ದಾರೆ. ಇದರಿಂದ ಸಾರ್ವಜನಿಕ ಆಸ್ತಿಗೂ ಹಾಗೂ ಧಾರ್ಮಿಕ ಆಸ್ತಿಗೂ ಧಕ್ಕೆಯಾಗುತ್ತಿದೆ ಎಂದು ಆರೋಪಿಸಿದರು. ತಪ್ಪಿತಸ್ಥರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕೆಂದು ಅವರು ಒತ್ತಾಯಿಸಿದರು.
ಈಗ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಿಗೆ ನಾವು ಒಂದು ಪ್ರೆಸ್ ಕಾನ್ಫರೆನ್ಸ್ ಕರೆದಿದ್ವಿ. ಅದರಿಂದ ಒಂದು ದಿವಸ ಮುಂಚಿತವಾಗಿ ನಾವು ರಾಮನಗರ ರಾಮನಗರಕ್ಕೆ ಹೋಗಿದ್ವಿ. ಅಲ್ಲಿ ನಮ್ಮ ನಮಗೆ ಯಾರೋ ಕಂಪ್ಲೇಂಟ್ ಮಾಡಿದರು, ರಾಮನಗರಲ್ಲಿ ಮೂವತ್ತು ಐವತ್ತು ಎಕರೆ ಇಪ್ಪತ್ತ್ನಾಲ್ಕು ಗುಂಟೆ ಜಮೀನು, ಅದು ವಕ್ಫ್ ಔಕಾಫ್ ಲ್ಯಾಂಡ್. ಅದು ಆ ಔಕಾಫ್ ಲ್ಯಾಂಡ್ ಇರೋದ್ರಿಂದ ಅದು ಯಾರೋ ಸ್ವಲ್ಪ ಜನ ಅದು ಇದು ಮಾಡೋದಕ್ಕೆ ಫೋರ್ಜ್ ಡಾಕ್ಯುಮೆಂಟ್ ಮಾಡಿ ಅದರಲ್ಲಿ ಸೇಲ್ ಮಾಡೋದು ಪ್ರಯತ್ನ ಮಾಡ್ತಾಯಿದ್ದಾರಂತ ನಮಗೆ ಗೊತ್ತಾಯಿತು. ನಾವು ಹೋಗಿಬಿಟ್ಟು ಅಲ್ಲಿ ಇನ್ಸ್ಪೆಕ್ಷನ್ ಮಾಡಿದ್ವಿ. ನಾವು ಲ್ಯಾಂಡಿಗೆ ಹತ್ರ ಹೋಗಿದ್ವಿ. It's land just adjacent to the Mysuru Bangalore Mysuru highway. ಅಲ್ಲಿ ಹೋಗ್ಬಿಟ್ಟು ನೋಡಿದ್ವಿ. It was a very good land and near to the Ramanagara town. ಆದ್ದರಿಂದ ಅದರ ಬೆಲೆ ಸುಮಾರು ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಇದೆ. ಮೂರು ಎರಡು ಎರಡರಿಂದ ಮೂರು ಕೋಟಿ ಜಮೀನು ಅದು ಇದಿದೆ. ಬೆಲೆ ಬೆಳೆ ಬೆಳೆಯುತ್ತೆ ಒಂದು ಎಕರೆಗೆ ಅದು. ಅಂಥ ಜಮೀನು ಅವರು ಮಾರೋಕ್ಕೆ ಪ್ರಯತ್ನ ಮಾಡಿದ್ದಾರೆ. ಆ ಪ್ರಯತ್ನ ಮಾಡಿದ್ರಲ್ಲಿ ಇವರು ಸುಳ್ಳು ಡಾಕ್ಯುಮೆಂಟು, ಫೋರ್ಜ್ ಡಾಕ್ಯುಮೆಂಟು ಪ್ರಿಪೇರ್ ಮಾಡಿದ್ದಾರೆ. ಅದರಲ್ಲಿ ಫೋರ್ಜ್ ಡಾಕ್ಯುಮೆಂಟಲ್ಲಿ ಒಂದು document N O C district Waqf officer Waqf Waqf officer ಅವ್ರ ಕಡೆಯಿಂದ ಒಂದು ಫೋರ್ಜ್ ಡಾಕ್ಯುಮೆಂಟ್ ಮಾಡಿಸಿ ಮಾಡಿ ಅವ್ರಿಗೆ ತಿಳಿದಂಗೆ ಅದು ಇದರಲ್ಲಿ ಎನ್ ಒ ಸಿ ಅಂತ ಮಾಡಿಕೊಂಡು ಅವರು ಸಿಗ್ನೇಚರ್ ಫೋರ್ಜ್ ಮಾಡಿ ಅದು ಬೈಯರ್ಸ್ಗೆ ಕೊಟ್ಟಿದ್ದಾರೆ. ಇದು ವಕ್ಫ್ ಬೋರ್ಡಿಂದ ಎನ್ ಒ ಸಿ ಇದೆ, ನಾವು ತಗೊಂಡಿದ್ದೀವಿ ಅಂತ ಹೇಳಿಬಿಟ್ಟು. ಇನ್ನೊಂದು ಡಾಕ್ಯುಮೆಂಟ್ ಇವರು ಏನು ತಹಸೀಲ್ದಾರ್ಗೆ ಲೆಟ್ರ್ ಬರೆದಿದ್ರು, ಆ ಲೆಟ್ರ್ ಮೇಲೆ ತಹಸೀಲ್ದಾರ್ ರಿಸೀವ್ ಮಾಡ್ಕೊಂಡಿದ್ದು ಇದು ಮಾಡಿ ಅವ್ರದ್ದು ಡಾಕ್ಯುಮೆಂಟನ್ನು ಅವರು ತಹಸೀಲ್ದಾರ್ ಸಿಗ್ನೇಚರು ಕೂಡ ಫೋರ್ಜ್ ಮಾಡಿ ಇದು ಎನ್ ಒ ಸಿ ಅಂತ ಹೇಳಿಬಿಟ್ಟು ಮಾಡಿದ್ದಾರೆ. ಅದು ಅದು ತಪ್ಪು. ಅದು ಯಾರೋ ಎನ್ ಒ ಸಿ ಕೊಟ್ಟಿಲ್ಲ, ಇದು ಫೋರ್ಜ್ ಮಾಡಿ ಇವರು ಎನ್ ಒ ಸಿ ಮಾಡಿಕೊಂಡು ಇದು ಈ ಜಮೀನನ್ನು ಸೇಲ್ ಮಾಡೋಕ್ಕೆ ಪ್ರಯತ್ನ ನಡೆಸಿದ್ದಾರೆ. ಇದರಲ್ಲಿ ಒಬ್ಬರು ಆಲಿಮ್ರೂ ಇದ್ದಾರೆ ಅಂತ ಹೇಳಿಬಿಟ್ಟು ಗೊತ್ತಾಯಿತು. ಇನ್ನೂ ಅದು ಕ್ಲಿಯರಾಗಿ ನಮಗೆ ಇದಾಗಿಲ್ಲ. ನಾವು ಅದರ ವಿಚಾರ ಮಾಡ್ತಾಯಿದ್ದೀವಿ, ವಿಚಾರಿಸ್ತಾ ಇದ್ದೀವಿ. ಆ್ಯಸ್ ಸೂನ್ ಆಸ್ ನಮ್ಗೆ ಗೊತ್ತಾದ ತಕ್ಷಣ ನಿಮ್ಮ ಹತ್ರ ತಿರ್ಗಾ ನಾವು ಪ್ರೆಸ್ ಕರೆದ್ಬಿಟ್ಟು ತಿರ್ಗಾ ನಾವು ಹೇಳ್ತೀವಿ ಏನೇನಾಗಿದೆ ಅಂತ ಹೇಳಿಬಿಟ್ಟು. ನಾವು D G police mister Saleem ಅವ್ರಿಗೆ ನಾವು ನೋಡ್ತಾ ಇದ್ದೀವಿ. ಸಾಯ ಇವತ್ತು ಸಾಯಂಕಾಲ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅವ್ರಿಗೊಂದು ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೀವಿ ಅವ್ರ ಹತ್ರ. ಅವ್ರ ಹತ್ರ ನಾವು ಏನು ಕೇಳ್ಕೊಳ್ತಾ ಇದ್ದೇವೆ, ಏನು ಫೆಬ್ರಿಕೇಟ್ ಮಾಡಿದ್ದಾರೆ ಡಾಕ್ಯುಮೆಂಟ್ಸ್, ಯಾರು ಮಾಡಿದ್ದಾರೆ, ಯಾರ್ಯಾರು ಇನ್ವಾಲ್ವ್ ಇದ್ದಾರೆ ಇದರಲ್ಲಿ, ಅವ್ರಿಗೆಲ್ಲ ಬುಕ್ ಮಾಡಬೇಕು. ಮೊದಲೇ ಎಫ್ ಐ ಆರಲ್ಲಿ ಏನು ಆಗಿದೆ ಅಂತ ಹೇಳಿದರೆ only seller has been booked, not the buyer. ಆ ಬೈಯರು ಸಹ, ಅವ್ನು ಕೊಂಡ್ಕೊಳ್ತಾ ಇರೋ ವ್ಯಕ್ತಿ ಸಹ, ವ್ಯಕ್ತಿಗಳು ಸಹ ಇದರಲ್ಲಿ ಬರಲೇಬೇಕು ಅಂತ ಹೇಳಿಬಿಟ್ಟು ನಾವು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ಗೆ ಒತ್ತಾಯಿಸ್ತೀವಿ. ಇಲ್ಲ, ಅದು ಸಾಧ್ಯನೇ ಇಲ್ಲ. ಇದು ಮಾರಕ್ಕೆ, ಈ ಪ್ರಾಪರ್ಟಿ ಮಾರಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದರೆ ನೋಟಿಫೈಡ್ ಪ್ರಾಪರ್ಟಿ ಸಿಕ್ಸ್ಟಿ ಏಯ್ಟ್ ಗೆಜೆಟಲ್ಲಿದೆ. ನೈನ್ಟೀನ್ ಸಿಕ್ಸ್ಟಿ ಏಯ್ಟಲ್ಲಿ ಏನು ಗೆಜೆಟ್ ಬಂತು, ಗೆಜೆಟಲ್ಲಿ ಇದೆ. ಏನು ನೈನ್ಟೀನ್ ಸೆವೆಂಟಿ ಫೋರಲ್ಲಿ ಏನು ಟ್ರಾನ್ಸ್ಫರ್ ಆಯಿತು, ಆ ಟ್ರಾನ್ಸ್ಫರ್ ಲಿಸ್ಟಲ್ಲಿ ಇನ್ನೂ ಇದಿದೆ. ಇದು ವಕ್ಫ್ ಪ್ರಾಪರ್ಟಿ, ಇದು ಯಾರೋ ದಾನ ಮಾಡಿರೋದು ಪ್ರಾಪರ್ಟಿ, ಇದು ವಕ್ಫ್ ಹತ್ರ ಇದೆ. ಇದು ಇದು ಮಾರೋಕ್ಕಾಗೋದೇ ಇಲ್ಲ ಅವರು. ಅದೇನು ಪ್ರಯತ್ನ ಪಟ್ಟರು ಅದು ಮಾರೋಕ್ಕಾಗೋದಿಲ್ಲ. ಈಗ ಅದಕ್ಕೆ ನಾವು ತಕ್ಕ ಬಂದೋಬಸ್ತ್ ಮಾಡ್ತೀವಿ. ತಹಸೀಲ್ದಾರ್ ಹತ್ರವೂ ಹೇಳ್ತೀವಿ, ಅವ್ರಿಗೂ ಅವ್ರ ನೋಟಿಸಿಗೂ ತೊಗೊಂಬರ್ತೀವಿ, ಎಸ್ ಪಿ ನೋಟಿಸ್ಗೂ ತೊಗೊಂಬರ್ತೀವಿ. ಆಮೇಲೆ ನಾವು ತಹಸೀ ಇದು ಇದಕ್ಕೆ ನಾವು ಒಂದು ಲೆಟ್ರ್ ಕಳಿಸ್ತೀವಿ. ನಾವು ವಕ್ಫ್ ಬೋರ್ಡ್ಗೆ ಹೇಳ್ತೀವಿ, ನಾವು ಒಂದು ಸಬ್ ರಿಜಿಸ್ಟ್ರಾರ್ಗೆ ಈ ಪ್ರಾಪರ್ಟಿ ಯಾವ ಥರನೂ ಸೇಲ್ ಡೀಡ್ ಇದರಲ್ಲಿ ಆಗಬಾರ್ದು ಅಂತ ಹೇಳ್ಬಿಟ್ಟು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು ಸಬ್ ರಿಜಿಸ್ಟ್ರಾರ್ಗೂ ಒತ್ತಾಯಿಸ್ತೀವಿ.
ನೋಡಿ, ಸಾವಿರದ ಇನ್ನೂರ ಇಪ್ಪತ್ತ್ಮೂರಿಂದ ಕೆಲವರು ವಕ್ಫ್ ಲ್ಯಾಂಡ್ ಗ್ರ್ಯಾಬರ್ಸ್ ಒಂದು ಸಾಜಿಶ್ ಮಾಡಿ ರಾಮನಗರದಲ್ಲಿ ಇರ್ತಕ್ಕಂಥ ಐವತ್ತು ಎಕರೆ ಜಮೀನು ಮಾರಾಟ ಮಾಡೋಕ್ಕೆ ಪ್ರಯತ್ನ ಪಟ್ಟರು. ಸಾವಿರದ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ಜಿ ಪಿ ಎ ಮಾಡ್ಕೊಂಡಿದ್ದಾರೆ. ನಬಿ ಸಾಹಬ್ ಅಂತ ಯಾರು ಆ ಜಮೀನು ಮಸೀದಿಗೆ, ಜಾಮಿಯಾ ಮಸೀದಿ ರಾಮನಗರಕ್ಕೆ ದಾನ ಮಾಡಿದರು, ಅವ್ರ ಮೊಮ್ಮಕ್ಕಳಿಂದ ಒಂದು ಜಿ ಪಿ ಎ ತೊಗೊಂಡಿದ್ದಾರೆ ಆಗಸ್ಟ್ ಇಪ್ಪತ್ತ್ನಾಲ್ಕನಲ್ಲಿ.
ಜೂನ್ ಎರಡು ಸಾವಿರದ ಇಪ್ಪತ್ತೈದನಲ್ಲಿ ಒಂದು ಅಗ್ರಿಮೆಂಟು ಸೇಲ್ ಮಾಡಿ ರಸೂಲ್ ಸಾಬ್ ಅಂತ ಹೇಳಿ ಅವ್ರ ಮಕ್ಕಳಿಂದ ಅವ್ರಿಗೆ ಒಂದು ಒಂದು ಕೋಟಿ ರೂಪಾಯಿ ಎರಡೆರಡು ಚೆಕ್ ಕೊಟ್ಟು ಮತ್ತು ಐವತ್ತು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟು ಒಂದು ಅಗ್ರಿಮೆಂಟ್ ಸೇಲ್ ಮಾಡಿದ್ದಾರೆ, ಒಂದು ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದ್ದಾರೆ ಸಬ್ ರಿಜಿಸ್ಟರ್ ಆಫೀಸ್ ರಾಮನಗರದಲ್ಲಿ. ಅಶ್ರಫ್ ಸಾಹೇಬ್ ಹೇಳ್ದಂಗೆ ಒಂದು ಡೂಪ್ಲಿಕೇಟ್ ಎನ್ ಒ ಸಿ ಮಾಡಿ ಮತ್ತು ಆರ್ ಟಿ ಸಿನಲ್ಲಿ ಈ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡುವಾಗ ಅಗ್ರಿಮೆಂಟು ಆರ್ ಟಿ ಸಿನೋ ರೈಟ್ ಟು ಪ್ರಾಪರ್ಟಿ ರೈಟ್ ಪಹಣಿ ಅಂತ ಹೇಳ್ತಾರಲ್ಲ, ಅದನ್ನಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ತಿದ್ದುಪಡಿ ಮಾಡಿ ಪ್ರೊಡ್ಯೂಸ್ ಮಾಡಿ ಆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿದ್ದಾರೆ. ಈಗ ಆ ಅಗ್ರಿಮೆಂಟು ಕ್ಯಾನ್ಸಲ್ ಆಗಬೇಕು. ಅವರು ನಾಲ್ಕು ಜನ ಮೇಲೆ, ರಸೂಲ್ ಸಾಹೇಬ್ರ ಮಕ್ಕಳ ಮೇಲೆ ಏನು ಕೇಸಿದೆ ಆ ಕೇಸನ್ನು ಈ ಪೂರ್ತಿ ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಯಾರು ಇದಕ್ಕೆ ಒಂದು ಸಾಜಿಶ್ ಮಾಡಿ ಈ ಜಾಗನ ಸೇಲ್ ಮಾಡೋಕ್ಕಿದ್ದಾರೆ, ಅದರಲ್ಲಿ ಬೈಯರು ಅವ್ನು ಜಿ ಪಿ ಎ ಮತ್ತು ಸೇಲ್ ರಿಜಿಸ್ಟರ್ ಮಾಡಿಸ್ಕೊಂಡಿರೋನು ಮೊಹಮ್ಮದ್ ನಯೀಮ್ ಅಂತ, ಅವನ ಮೇಲೆ ಮತ್ತು ಅದರಲ್ಲಿ ಯಾರು ವಿಟ್ನೆಸ್ ಆಗಿ ಸಹಿ ಮಾಡಿದ್ದಾರೆ ಅವ್ರ ಮೇಲೂ ಕ್ರಮ ತಗೊಳ್ಬೇಕು. ಪೊಲೀಸ್ ಅವರು ಈ ರಸೂಲ್ ಖಾನ್ ಅವ್ರ ಮಕ್ಕಳಿಗೆ ಪೊಲೀಸ್ ಸ್ಟೇಷನ್ ಕರೆದುವಾಗ ಅವರು ಹೋಗಲ್ಲ. ಅಲ್ಲಿ ಅಬ್ದುಲ್ ರಜಾಕ್ ಅಂತ ಹೇಳಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮಿನ್ಹಾಜ್ ನಗರ್ನಲ್ಲಿ ಅವನು ಹೋಗಿ ಅಲ್ಲಿ ಪೊಲೀಸ್ ಹತ್ರ ಅಪಿಯರ್ ಆಗ್ತಾನೆ. ಹೀಗೆ ಆ ನಾಲ್ಕು ಜನ ಮತ್ತು ಇವರಿಬ್ಬರು ನಯೀಮ್ ಮತ್ತು ರಜಾಕು ಪೊಲೀಸ್ ಕೈಗೆ ಸಿಗ್ತಾ ಇಲ್ಲ. ಆದರೆ ಅವರು ಏನು ತಪ್ಪು ಮಾಡಿದ್ದಾರೆ ಅದಕ್ಕೋಸ್ಕರನೇ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾ ಇಲ್ಲ, ಪೊಲೀಸ್ಗೆ ಏನು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ. ನಾವು ಈಗ ಇವತ್ತು ಡಿ ಜಿ ಅವ್ರಿಗೆ ಭೇಟಿ ಮಾಡ್ತಾಯಿದ್ದೀವಿ. ನಾನು ಪರ್ಸ್ನಲ್ಲಾಗೆ ನಮ್ಮ ಜಮೀರ್ ಅಹಮದ್ ಖಾನ್ ಮಿನಿಸ್ಟರ್, ವಕ್ಫ್ ಮಿನಿಸ್ಟರ್ಗೆ ಒಂದು ಮನವಿ ಕೊಟ್ಟಿದ್ದೀನಿ. ಈ ಈ ವಿಚಾರದಲ್ಲಿ ಸಿ ಐ ಡಿ ತನಿಖೆ ಆಗಬೇಕು ಅಂತ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಸಿ ಐ ಡಿ ತನಿಖೆ ಆಗಬೇಕು. ಈ ಥರ ವಕ್ಫ್ ಪ್ರಾಪರ್ಟಿ ಯಾರ್ಯಾರು ದುರುಪಯೋಗ ಮಾಡ್ಕೊಂಡ್ಬಿಟ್ಟು ಮಾರಾಟ ಮಾಡೋಕ್ಕಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರು ಯಾರಾವುದು ಇರಲಿ. ಸಾಹೇಬರು ಹೇಳಿದ್ರು ಯಾರೋ ಒಬ್ಬರು ಮೌಲಾನ ಇದ್ದಾರೆ ಅಂತ. ನನಗೆ ಗೊತ್ತಿರೋಂಗೆ ಇವತ್ತು ಅಧಿಕಾರಲ್ಲೇ ಅಧಿಕಾರದಲ್ಲಿ ಇರ್ತಕ್ಕಂಥ ಒಬ್ಬರು ಚೇರ್ಮನ್ನು ಸಹ ಇವ್ರ ಹಿಂದೆ ಇದ್ದಾರೆ ಅಂತ ನನಗೆ ಗೊತ್ತಾಗಿದೆ. ಯಾರಾವುದು ಇರಲಿ ಅವ್ರ ಮೇಲೆ ಕ್ರಮ ತಗೊಳ್ಬೇಕು.